ಇಲ್ಲ ಗಿರ್ಜಕ್ಕ, ನಾವಿಬ್ರು ನೋಡಿದ್ದು ಖರೇನ. ಇಲ್ಲಿ ಯಾರೋ ಒಬ್ರ ಕೆಂಪು ಕಲರ್ ಸೀರೆ ಉಟ್ಕೊಂಡ ನಿಂತಿದ್ರ. ನಾವ್ ಒಳಗ್ ಬರೋ ಮಟ ಪಟ್ ಅಂತ ಮಾಯನಾಗ್ಯಾರ. ಕೆಂಪು ಕಲರ್ ಸೀರೆ ಅಂತಾರ, ಇಲ್ಲೇ ನಿಂತ್ಕೊಂಡಿದ್ರು ಅಂತಾರ. ಇವ್ರು ಏನ್ ಹೇಳ್ತಾ ಇದಾರ ಅನ್ನೋದ ನನಗ ಅರ್ಥನ ಆಗ್ವಲ್ದ. ಈ ಹುಡುಗರು ಹೇಳ್ದಂಗ ಖರೆ ಖರೇನ ಯಾರದ ಮತ್ತಿಲ್ಲೇ ಬಂದ ನಿಂತಿದ್ರೋ ಏನೋ. ಕೆಂಪು ಸೀರೆ ಇವತ್ತು ನಮ್ಮ ಮನ್ಯಾಗ ಯಾರು ಉಟ್ಕೊಂಡಾರ? ಹಾ, ನನಗೀಗ ಅರ್ಥ ಆತ. ಅಯ್ಯೋ ಹುಚ್ಚ ಹುಡುಗರ, ನಾನ ಕೆಂಪು ಕಲರ್ದು ಜಾಕೆಟ್ ಹಾಕೊಂಡೇನಲ್ಲ, ಅದನ್ನ ನೋಡಿ ಕೆಂಪು ಕಲರ್ ಸೀರೆ ಅಂತ ಅನ್ಸೇತಿ. ಹೌದಾ? ನಾವು ನೋಡಿದ್ದು ಕೆಂಪು ಕಲರ್ ಸೀರೆ ಅಲ್ಲ, ಕೆಂಪು ಕಲರ್ ಬ್ಲೌಸಾ? ಮತ್ತ ಇನ್ನೇನು? ಸರಿ ಬರ್ರಿ, ತಿನ್ನಾಕೇನ್ರ ಕೊಡ್ತೇನಿ, ತಿಂದು ಚಾ ಕುಡಿ ಅಂತ್ರಿ. ಹಾ ಅತ್ತಿ. ಅಲ್ಲ ನೀಲ, ನಾವು ನೋಡಿದ್ದು ಕೆಂಪು ಕಲರ್ ಸೀರೆ, ಕೆಂಪು ಕಲರ್ ಬ್ಲೌಸ್ ಅಲ್ಲ. ಹೌದನು? ನನಗೂ ಏನು ತಿಳಿಯವಲ್ತ. ನಾವು ನೋಡಿದ್ ಮಾತ್ರ ಕೆಂಪು ಕಲರ್ ಸೀರಿನ, ಕೆಂಪು ಕಲರ್ ಜಾಕೆಟ್ ಅಲ್ಲ. ಅನು, ಹೋಗ್ಲಿ ಬಿಡ, ನಡಿ ಹೋಗುನು. ಸರಿ ಬಾ. ಈ ಹುಡುಗರಿಂದ ಒಂಚೂರು ನಾನು ಹುಷಾರಾಗೇ ಇರ್ಬೇಕ. ಯಾಕಂದ್ರ ನಾನು ಯಾರ್ದಾರ ಕಣ್ಣಿಗೆ ಬಿದ್ರ ಈ ಕೆಲಸನ ನಾನ ಮಾಡಿದ್ದು ಅಂತ ಗೊತ್ತಾಕೇತಿ. ಆದಷ್ಟು ಯಾರಿಗೆ ಒಂದು ಸಣ್ಣ ಸುಳುವು ಸಿಗಬಾರ್ದ. ಗಿರ್ಜಿ, ಈ ಮನ್ಯಾಗ ನೀ ಇವತ್ತ ಕಡೆ ದಿನ ಇರೋದು. ನಾಳಿಂತ ಈ ಮನ್ಯಾಗ ನಿನಗ ಒಂದೀಟು ಜಾಗ ಇರಲ್ಲ. ಇನ್ನೊಂದ್ 2 ತಾಸಿಗೆ ಕತ್ಲಾಕೇತಿ. ಕತ್ಲಾದ್ರ ನನ್ನ ಕೆಲಸ ನಾ ಮಾಡಾಕ ಸಾಧ್ಯ. ಅಂತೂ ಇಂತೂ ಕತ್ಲಾತ.
ಗಿರಿಜಾ ಅವ್ರನ್ನೇನೋ ನಾನು ಇಷ್ಟಪಟ್ಟು ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡೇನಿ. ಆದ್ರ ಅವ್ರಿಗೆ ನಾನು ಇಷ್ಟ ಆಗ್ತೇನೋ ಇಲ್ಲೋ ಅನ್ನೋದನ್ನ ವಿಚಾರ ಮಾಡ್ಲೇ ಇಲ್ಲ. ಅದ್ರಾಗ ಗಿರಿಜಾ ಅವರು ಇಷ್ಟು ದೊಡ್ಡ ಶ್ರೀಮಂತರ ಮನ್ಯಾಗ ಹುಟ್ಟಿ ಬೆಳೆದವರು. ನನ್ನ ಜೊತೆ ನನ್ನ ಬಡತನದ ಗುಡಿಸಲ್ದಾಗ ಹೆಂಗ್ ಜೀವನ ಮಾಡಕ್ ಸಾಧ್ಯ? ಆಸೆ ಪಡಾಕು ಒಂದು ಇಥಿ ಮಿಥಿ ಅಂತ ಇರ್ತೈತಿ. ಯಾಕೋ ದೊಡ್ಡ ತಪ್ಪು ಮಾಡಿದೆ ನಾನು ಗಿರ್ಜಾ ಅವ್ರ ಬಗ್ಗೆ ಕನಸು ಕಟ್ಕೊಂಡು. ನಮ್ಮಂತ ಬಡವರು ಶ್ರೀಮಂತರ ಮನಿ ಹೆಣ್ಣಿಂದ ಆಸೆ ಇಟ್ಟುಕೊಳ್ಳೋದು ದೊಡ್ಡ ಅಪರಾಧ. ಇನ್ನು ಮುಂದೆ ಗಿರ್ಜಾ ಅವ್ರನ್ನ ಮದುವೆ ಆಗೋ ವಿಚಾರನ ಇಲ್ಲಿಗೆ ಕೈ ಬಿಡ್ತೇನೆ. ಕೈಗೆ ಸಿಗ್ಲಾರದಕ್ಕ ಎಷ್ಟು ಪ್ರಯತ್ನ ಪಟ್ಟರು ವ್ಯರ್ಥ.
ಓ, ಇಲ್ಲದಾನ ನೀವ ತಿರ್ಕಪ್ಪಣ್ಣ? ತಿರ್ಕಪ್ಪಣ್ಣ.
ಮಲ್ಲವ್ವ, ಕರೆದ್ಯಾ?
ಹ್ಞೂ, ನಾನ ಕರ್ದೆ.
ಮಲ್ಲವ್ವ, ನನ್ನ ಕ್ಷಮಿಸ್ಬಿಡು. ಹಗಲೆಲ್ಲ ನಿಮ್ಮ ಮನೆಗೆ ನಾನು ಬರಬಾರ್ದು ಹಿಂಗ. ಅದು ಏನೋ ಗೊತ್ತಿಲ್ಲ, ನಿಮ್ಮ ಮನೆ ಕಡೆ ಬಂದಿಂದ ನನಗ ಗುರ್ತಾಕೇತಿ ಮಲ್ಲವ್ವರ ಮನೆಗೆ ಬಂದೇನಿ ಅಂತ. ಮಲ್ಲವ್ವ, ಇನ್ಮೇಲೆ ಆದಷ್ಟು ನಿಮ್ಮ ಮನೆಗೆ ಬರ್ದೇ ಇರಾಕ ಪ್ರಯತ್ನ ಮಾಡ್ತೇನೆ.
ತಿರ್ಕಪ್ಪಣ್ಣ, ಹಂಗ ಅನ್ನಕ್ ಹೋಗ್ಬೇಡ. ತವ್ರ ಮನೆ ಆಸೆ ಹೆಣ್ಮಕ್ಳಿಗೆ ದೊಡ್ಡದು. ನೀನ ಒಬ್ನ ನನ್ನ ನೋಡಾಕ್ ಬರೋದು. ನೀನು ಬರೋದ್ ಬಿಟ್ರೆ ನನಗೆ ಯಾರದಾರ? ಅಪ್ಪ ಅವ್ವ ನೋಡಿದ್ರ ವೀರನ್ ಗೌಡಂದ ಹಿಂಗ ಆದಾಗಿಂದ ನಮ್ಮನಿಗೆ ಬಂದೇ ಇಲ್ಲ. ಪಾಪ ವೀರನ್ ಗೌಡಗ ಒಂಚೂರು ಧೈರ್ಯ ಹೇಳಾಕ ನಾನ ಹೋಗ್ಬೇಕಾಗಿತ್ತ. ಆದ್ರ ಯಾವ ಮುಖ ಇಟ್ಕೊಂಡು ಹೋಗ್ಲಿ? ತಿರ್ಕಪ್ಪಣ್ಣ, ನೀನು ಬರೋದ್ ಬಿಟ್ರ ನನಗ ಮನಸ್ಸಿಗೆ ಬಹಳ ಬೇಜಾರಾಕೇತಿ. ನೀ ಆಗಾಗ ನಮ್ಮನೆಗೆ ಬರ್ಕೊಂತ ಇರ.
ಮಲ್ಲವ್ವ, ಅಣ್ಣನ ಮ್ಯಾಲಿನ ಪ್ರೀತಿಗೆ ನೀ ಏನೋ ಬಾ ಅಂತಿ, ಆದ್ರ ನಾವು ಹಗಲೆಲ್ಲ ಬರುದು ಸರಿ ಅನ್ಸೋದಿಲ್ಲ.
ತಿರ್ಕಪ್ಪಣ್ಣ, ನೀ ಹಂಗೇನು ತಿಳ್ಕೊಬೇಡ. ನಿಮ್ಮ ಮಾವಗ ನೀ ಬಂದ್ರ ಭಾರಿ ಖುಷಿ ಆಕೇತಿ.
ಏನ, ಮಾವಗ ನಾ ಬಂದ್ರ ಖುಷಿ ಆಕೇತನ?
ಹ್ಮ್. ಬಾ ತಿರ್ಕಪ್ಪಣ್ಣ, ನಿನಗ ಒಳಗ ಕೋಲ್ಯಾಗ ಹಾಸ್ ಕೊಡ್ತೇನಿ, ಆರಾಮಾಗಿ ಬೆಚ್ಚಗೆ ಮಲ್ಕೋ.
ಹೋಗ ಮಲ್ಲವ್ವ, ನಿಮ್ಮ ಮನ್ಯಾಗ ಆ ಕೋಲ್ಯಾಗಂದ್ರ ಒಲ್ಲೆ ನಾ ಮಕ್ಕೊಳಕ. ಅದ್ರಾಗ ಆ ಕುತಣಿವು ಗಾದಿ ಮ್ಯಾಗಂತ್ರು ಮೊದ್ಲು ಒಲ್ಲೆ, ಮೆತೋಗ ರೇಷ್ಮೆಗ್ಯಾವವ. ನನಗ ಅಷ್ಟು ಮೆತ್ತನ ಹಾಸ್ಗಿದ್ರ ನಿದ್ದಿ ಬರುದಿಲ್ಲ. ನಮಗೇನಿದ್ರು ನೆಲದ ಮೇಲೆ ಒಂದು ಚಾಪಿ ಹಾಸ್ಕೊಂಡು ಒಂದು ತೆಲುಗುಂಬಿಟ್ಕೊಂಡು ಶಿಸ್ತು ಮಕ್ಕೊಳವ.
ಆತ್ ತಗೋ ತಿರ್ಕಪ್ಪಣ್ಣ, ನಿನಗೆ ಇಲ್ಲೇ ಮಲ್ಕೊಂತಿ ಅಂದ್ರ ಇಲ್ಲೇ ಮಲ್ಕೋ, ಚಾಪಿ ಹಾಸ್ಕಿ ಕೊಡ್ತೇನಿ.
ಅಷ್ಟು ಮಾಡ್ ಮಲ್ಲವ್ವ, ಮಕ್ಕೊಂತೇನಿ ಇಲ್ಲೇ ನಾನು.
ತಿರ್ಕಪ್ಪಣ್ಣ, ಅಡಿಕೆ ಹಾಕೋಬೇಡ, ತಡಿ, ಹಾಲ್ ತಗೊಂಬರ್ತೇನಿ, ಹಾಲ್ ಕುಡ್ದು ಮಲ್ಕೊಳ್ಳುವಂತಿ.
ಶಿಸ್ತು ಊಟ ಆಗಿರ್ತತಿ, ಮತ್ತಿದ ಮ್ಯಾಲೆ ಹಾಲು ಪಾಲು ಕುಡಿಯೋದಂದ್ರ ಹ ತೆಗಿತಾಗ ನಮಗೇನ ಬಗೆಹರಂಗಿಲ್ಲ.
ಈ ತಿರ್ಕಪ್ಪ ಒಂಥರ ಕಗ್ಗಾಡ್ ಕಲ್ಲು. ಎಂತವಂಗ ನಮ್ ಗಿರ್ಜವ್ವನ ಮದ್ವಿ ಮಾಡ್ಸಿದ್ರ ಸುಖದ ಸುಪ್ಪತ್ತಿಗೆ ಒಳಗ ಮೆರ್ಯಾ ಕುಂತಂತ ನಮ್ ಗಿರ್ಜವ್ವ ಈ ಕಗ್ಗಾಡ್ ಕಲ್ಲಿನ ತಿರ್ಕಪ್ಪನ ಮನೆಗೆ ಹೋಗಿ ಪಡಬಾರದ ಕಷ್ಟ ಪಟ್ಲಂದ್ರ ನನಗವಾಗ ಹಾಲು ಕುಡ್ದಂಗ ಆಕ್ಕೇತಿ. ತಿರ್ಕಪ್ಪಣ್ಣ, ತಗೋ ಹಾಲು ಕುಡಿ.
ಮಲ್ಲವ್ವ, ಆ ಹಾಲು ಗೀಲು ನಾವಲ್ವಾ ಕುಡಿಯಾಕ.
ಯಾಕೆ ತಿರ್ಕಪ್ಪಣ್ಣ? ರಾತ್ರಿ ಹಾಲು ಕುಡಿಬೇಕಂತ, ಚಲೋ ನಿದ್ದೆ ಬರ್ತದಂತ. ಏನಾತ, ಕುಡಿ.
ಏ ಸರಿ ಬೇ, ನಮಗೇನ ತೆಲುಗುಂಬಿಗೆ ತಲಿ ಹಚ್ಚಿದ ಕೂಡ್ಲೇನ ನಿದ್ದಿ ಬಂದ ಬಿಡ್ತತಿ. ಈ ಹಾಲು ಪಾಲು ಕುಡುದು ನಿದ್ದಿ ಬರಸ್ಕೊಳ್ಳೋದು ನಮಗೆಲ್ಲ ರೂಢಿ ಇಲ್ ಬಿಡು.
ತಿರ್ಕಪ್ಪಣ್ಣ, ಹಾಲು ಕುಡಿದ್ರೆ ದೇಹಕ್ಕ ಒಳ್ಳೇದು. ಏನಾತು, ಇವತ್ತೊಂದಿನ ಕುಡಿ ಬಾ.
ಆತ್ ತಗೋ ಮಲ್ಲವ್ವ, ನಿಮ್ಮ ಮನೆಗೆ ಬಂದೇನೆ, ನೀವು ಹೇಳ್ದಂಗೆ ಕೇಳ್ಬೇಕು. ಸರಿ, ಅಡಿಕೆ ಹಾಕೊಂಡಿದ್ನಿ, ಬಾಯಿ ತಕ್ಕೊಂಡು ಬರ್ತೇನಿ.
ಆಗಲೇ ಹೇಳಿಲ್ಲನ ಅಡಿಕೆ ಹಾಕೋಬೇಡ ಅಂತ.
ಮಲ್ಲವ್ವ, ಊಟ ಆಗತ್ಲೆ ನಮಗ ಅಡಿಕೆಯಲ್ಲಿ ಬೇಕ, ಇಲ್ಲಂದ್ರ ಬಾಯಿ ಚುಟು ಚುಟು ಅಂತತಿಯೇ.
ಆತ್ ತಗೋ, ಬಾಯಿ ತೊಳ್ಕೊಂಡು ಬಾ. ಗಿರ್ಜಾ, ಗಿರ್ಜಾ, ಹುಡುಗರ್ನ ಮಲಗಸಾತಿರ್ಬೇಕ. ತಡಿ, ಕೋಲ್ಯಾಗದಾಳೋ ಏನೋ ಒದರ್ತೇನೆ. ಈಗ ಯಾರು ಇಲ್ಲ, ನನ್ನ ಕೆಲಸನ ಮುಗಿಸ್ತೇನೆ. ಇನ್ನೊಂದು ವಾಟೆಗೂ ಹಾಕೇ ಬಿಡ್ತೇನೆ. ಯಾಕಂದ್ರ ಯಾವ ವಾಟೆದಾಗಿನ ಹಾಲು ಯಾರು ಕುಡಿತಾರಂತ ನನಗೇನ್ ಗುರ್ತು. ಮೂರು ಮಂದಿಗೆ ಹಾಕಿ ಇವತ್ತ ಇವರೆಲ್ಲರ ಬಾಳೆನು ಮೂರ ಬಟ್ಟಿನ ಮಾಡ್ತೇನೆ. ಹಾ, ಬಂದೆ ರೀ ವೈನಿ. ಬಂದ ಬಿಟ್ರ ನಾ ಇಲ್ಲಿಂದ ಆದಷ್ಟು ಜಾಗ ಖಾಲಿ ಮಾಡ್ಬೇಕ.
ಯಾಕ ನನಗ ಈ ಮನ್ಯಾಗ ನಿಂದ್ರಂಗ ಆಗವಲ್ದು. ಸುಮ್ಮನ ಕಡೆ ಊರ್ಗ್ ಹೋಗ್ಬಿಡ್ಲೇನ? ಬೇಡ ಬೇಡ, ಮಾವು ಬೇರೆ ಊರಾಗಿಲ್ಲ, ರಾತ್ರಿ ಹೊತ್ತಾಗಿ ಬರ್ತೀನಿ ಅಂತ ಹೇಳ್ಯಾನ. ಮನ್ಯಾಗ ಹೆಣ್ಮಕ್ಳು ಹುಡುಗರು ಅಷ್ಟ ಅದಾರ. ಬೆಳಿಗ್ಗೆ ಜಲ್ದಿ ಎದ್ದು ನಮ್ಮೂರಿಗೆ ನಾನು ಹೋಗ್ತೀನಿ.
ತಿರ್ಕಪ್ಪಣ್ಣ, ತಗೋ ಹಾಲ ಕುಡಿ. ವೈನಿ, ಯಾಕೆ ಒದ್ರಿದ್ರಿ? ಬಾ ಗಿರ್ಜಾ, ಹಾಲು ಕುಡಿನು. ತಿರ್ಕ ಅವ್ರ, ತಗೋರಿ ಹಾಲು.
ಹ್ಞೂನ್ರಿ.
ತಗೋ ಗಿರ್ಜಾ ಹಾಲು. ಹ್ಞೂನ್ರಿ, ಹಾಲು ಕುಡೀರಿ ಕುಡೀರಿ. ಈ ಹಾಲು ಕುಡ್ದಿಂದ ನಿಮ್ ಜೀವನದಾಗ ಕೋಲಾಹಲ ಶುರು ಆಗುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಹಾಲ್ನ ಈ ಮೂರು ಜನನು ಕುಡಿತಾರೋ ಇಲ್ಲೋ ಅನ್ನೋದನ್ನ ಮುಂದಿನ ವಿಡಿಯೋದಾಗ ನೋಡ್ರಿ. ವೀಕ್ಷಕರೇ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಮರಿದಂಗ ಕಮೆಂಟ್ ಮಾಡ್ರಿ.